ಈ ಸಿದ್ದರಾಮಯ್ಯನವ್ರನ್ನೇ ಟಾರ್ಗೆಟ್ ಮಾಡ್ಲಕತ್ತಾನಲ್ಲ ವಿಜೇಂದ್ರ, ಯಾವಾಗಲೂ ನಾಗರ ಹಾವಿಗೆ ಹಾಲು ಹಾಕಿದ್ರೆ ಅದು ವಿಷಾನೇ. ಇದೇ ಸಿದ್ದರಾಮಯ್ಯನವರು ಶಿಕಾರಿಪುರದಲ್ಲಿ ಅತ್ಯಂತ ವೀಕ್ ಕ್ಯಾಂಡಿಡೇಟ್, ಒಬ್ಬ ಹಾಲಮತ ಸಮಾಜದ ವೀಕ್ ಕ್ಯಾಂಡಿಡೇಟ್ ಹಾಕಿ ವಿಜಯೇಂದ್ರ ಗೆಲ್ಲಲಿಕ್ಕೆ ಕಾರಣ ಸಿದ್ದರಾಮಯ್ಯ. ಇವರಿಬ್ಬರು ಕೂಡ್ಕೊಂಡು ಆಟ ಆಡಿದ್ರು. ಅವಾಗ ವಿಜಯೇಂದ್ರ ವಿರುದ್ಧ ವೀಕ್ ಕ್ಯಾಂಡಿಡೇಟ್ ಕಾಂಗ್ರೆಸ್ನವ್ರು ಹಾಕಿದ್ರು. ಒಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇದ್ದ ನಾಗರಾಜಗೌಡ ಅಂತೇಳಿ, ಆ ಪಕ್ಷೇತರ ನಿಂತು 78,000 ಹೊಟ್ಕೊಂಡ. ಅಧಿಕೃತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ 7,000 ತೊಗೊಂಡ. ಇದು ಅಡ್ಜಸ್ಟ್ಮೆಂಟ್ ಅಲ್ಲೇನದು? ಈಗ ಅದೇ ನಾಗರಹಾವ ಅಂದ್ರೆ ವಿಜೇಂದ್ರ ಸಿದ್ದರಾಮಯ್ಯನವ್ರಿಗೆ ಬೆನ್ನ ಅಂದ್ರೆ ಸಿದ್ದರಾಮಯ್ಯನ ಕಿವಿ ಮಾತು ಹೇಳೋದೇನಂದ್ರೆ, ನೀವು ಮಾಡಿದ ಉಪಕಾರನ ವಿಜೇಂದ್ರ ಸರಿಯಾಗಿ ತೀರ್ಸ್ಯಾನ. ಅದಕ್ಕೆ ನಿಮಗೇನಾದ್ರು ಸಿದ್ದರಾಮಯ್ಯನವ್ರು ನಿಮ್ಮಲ್ಲಿ ಏನಾದರೂ ಒಂದು ರೀತಿ ದಮ್ಮ ತಾಕತ್ತ ನೀವು ಎಲ್ಲರಿಗೆ ಪ್ರಶ್ನೆ ಮಾಡ್ತಿರಲ್ಲ, ನೀವು ಇದ್ರ ಎಲ್ಲ ತನಿಖೆ ಮಾಡಿಸಿರಿ ವಿಜೇಂದ್ರನ. ವಿಜೇಂದ್ರ ಕರೋನಾದಾಗ ಎಟ್ಟಾಗೈತೆ ಅನ್ನೋದು ನಾ ಹೇಳೀನಿ, ಮಾವಾಗೆ ಹೇಳೀನಿ. ನನಗೆ ಆಕೆ ಆಯ್ಕೆ ಮಾಡೋದವರು ಲೋಕಸಭೆ ಚುನಾವಣೆಗೆ ಏನೋ ಮಾತಾಡಬೇಡ ಅಂತಿದ್ರು, ಸುಮ್ಮಿದ್ದೆ. ಈಗ ಮತ್ತೆ ಇವನ ನೇತೃತ್ವದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಹೈಕಮಾಂಡ್ದವ್ರು ಹೇಳ್ತಾರಂದ್ರೆ ಮತ್ತು ನಾವು ಈ ವಿಜೇಂದ್ರ ನೇತೃತ್ವದ ನಾವು ಹೋಗ್ಲಕ್ಕೆ ತಯಾರಿಲ್ಲ. ವಿಜೇಂದ್ರನ ತಕ್ಷಣ ವಜಾ ಮಾಡಬೇಕು. ಖರೆ ಅಂದ್ರೆ ಹೈಕಮಾಂಡದವರು ಮಾಡಿದಂಥ ಭ್ರಷ್ಟಾಚಾರ ಹಗರಣಗಳು ಇಟ್ಟದಾವು.
ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಉಂಡ ಮನೆಗೆ ದ್ರೋಹ ಮಾಡಿದ್ರ? ತಮ್ಮನ್ನು ಕಾಪಾಡಿದವರ ವಿರುದ್ಧನೇ ಈಗ ತೊಡೆತಟ್ಟಿ ನಿಂತಿದ್ದಾರಾ? ತಮ್ಮ ಗೆಲುವಿಗೆ ಸಹಕಾರ ನೀಡಿದವರ ಬೆನ್ನಿಗೆ ಚೂರಿ ಹಾಕಿದ್ದಾರಾ ಅನ್ನೋ ಚರ್ಚೆ ಶುರುವಾಗಿರೋದು. ಈ ಚರ್ಚೆಗೆ ನಾಂದಿ ಹಾಡಿರೋರು ಬಿಜೆಪಿ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್. ಕಳೆದ ಒಂದು ವಾರದಿಂದ ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಕಿಡಿಕಾರ್ತಾ ಇರುವಂತಹ ಯತ್ನಾಳ್ ಮೈಸೂರು ಬೆಂಗಳೂರು ಪಾದಯಾತ್ರೆ ಬಗ್ಗೆ ಈಗಾಗಲೇ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಡಿ.ಕೆ. ಶಿವಕುಮಾರ್ ಮತ್ತು ವಿಜಯೇಂದ್ರ ಪ್ರಾಯೋಜಿತ ಪಾದಯಾತ್ರೆ. ಈ ಪಾದಯಾತ್ರೆಯಲ್ಲಿ ಎಳ್ಳಷ್ಟು ನ್ಯಾಯವೇ ಇಲ್ಲ. ವಿಜಯೇಂದ್ರನೇ ದೊಡ್ಡ ಭ್ರಷ್ಟ, ಅಂಥವನು ಭ್ರಷ್ಟಾಚಾರದ ವಿರುದ್ಧ ಪಾದಯಾತ್ರೆ ಮಾಡ್ತಾ ಇರೋದನ್ನು ನೋಡಿದ್ರೆ ನಗು ಬರುತ್ತೆ ನಮಗೆ. ಅವನ ನಾಯಕತ್ವದಲ್ಲಿ ನಾವು ಹೆಜ್ಜೆ ಹಾಕೋದಿಲ್ಲ ಅಂತೇಳಿ ಏಕವಚನದಲ್ಲೇ ವಿಜಯೇಂದ್ರ ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ಈಗ ಮತ್ತೊಂದು ವಿಚಾರವನ್ನು ಹೇಳಿದ್ದಾರೆ. ವಿಜಯೇಂದ್ರ ಇವತ್ತು ಸಿದ್ದರಾಮಯ್ಯನವ್ರ ವಿರುದ್ಧ ತೊಡೆತಟ್ಟು ಅವರ ವಿರುದ್ಧ ಪಾದಯಾತ್ರೆ ಮಾಡ್ತಿದ್ದಾರಲ್ಲ, ಆತ ಗೆದ್ದಿದ್ದು ಯಾರಿಂದ, ಆತ ಶಿಕಾರಿಪುರದಲ್ಲಿ MLA ಆಗಿದ್ದು ಯಾರಿಂದ ಅಂತ ಆತ ಸ್ವಲ್ಪ ಯೋಚನೆ ಮಾಡಿದಿದ್ರೆ ಇಂತಹ ನೀಚ ಕೆಲಸವನ್ನು ಆತ ಮಾಡ್ತಿರ್ಲಿಲ್ಲ. ವಿಜಯೇಂದ್ರ ಒಂದು ರೀತಿ ನಾಗರಾವಿದ್ದಾಗೆ, ಈ ನಾಗರಹಾವಿನ ಸಹವಾಸವನ್ನು ಮಾಡಿ ಈಗ ಸಿದ್ದರಾಮಯ್ಯನವರು ಸರಿಯಾಗಿ ಅನುಭವಿಸ್ತಾ ಇದ್ದಾರೆ. ಈ ನಾಗರಹಾವಿನ ರೀತಿ ಇರುವ ವಿಜಯೇಂದ್ರನನ್ನು ಸಿದ್ದರಾಮಯ್ಯನವರು ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲಿಸ್ತಾರೆ. ಶಿಕಾರಿಪುರದಲ್ಲಿ ಕಾಂಗ್ರೆಸ್ನಿಂದ ಹಾಲುಮತ ಸಮುದಾಯದ ಒಬ್ಬ ವೀಕ್ ಕ್ಯಾಂಡಿಡೇಟ್ನ ಹಾಕಿ ವಿಜಯೇಂದ್ರ ಗೆಲ್ಲುವಲ್ಲಿ ಸಿದ್ದರಾಮಯ್ಯನವರು ಸಹಕಾರವನ್ನು ಕೊಡ್ತಾರೆ.
ಅಲ್ಲಿ ನಾಗರಾಜ್ ಗೌಡ ಅನ್ನೋ ವ್ಯಕ್ತಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದ್ದಿದ್ರೆ ವಿಜಯೇಂದ್ರ ಗೆಲ್ತಾನೆ ಇರಲಿಲ್ಲ. ಆದರೆ ಸಿದ್ದರಾಮಯ್ಯನವರು ವಿಜಯೇಂದ್ರ ಗೆಲ್ಲೇಬೇಕು, ಯಡಿಯೂರಪ್ಪನವ್ರ ಮಗ ಗೆಲ್ಲಲೇಬೇಕು ಅನ್ನೋ ಕಾರಣಕ್ಕೆ ಅವರ ಸಮುದಾಯದ ವೀಕ್ ಕ್ಯಾಂಡಿಡೇಟ್ನ ಹಾಕಿ ವಿಜಯೇಂದ್ರನ ಗೆಲ್ಲಿಸಿದ್ರು. ಆದರೆ ವಿಜಯೇಂದ್ರಗೆ ಆ ಉಪಕಾರ ಸ್ಮರಣೆಯೇ ಇಲ್ಲ. ಸಿದ್ದರಾಮಯ್ಯನವ್ರ ಕೃಪಾ ಕಟಾಕ್ಷ ಇಲ್ಲದೇ ಇದ್ದಿದ್ರೆ ವಿಜಯೇಂದ್ರ ಗೆಲ್ತಾನೇ ಇರಲಿಲ್ಲ. ಆದರೆ ಅವತ್ತು ಸಿದ್ದರಾಮಯ್ಯನವರ ಶಕ್ತಿಯಿಂದ, ಸಿದ್ದರಾಮಯ್ಯನವರ ಸಹಕಾರದಿಂದ ಗೆದ್ಬಿಟ್ಟು ಇವತ್ತು ಅವರ ವಿರುದ್ಧನೇ ತೊಡೆ ತಡ್ತಾ ಇದ್ದಾನಲ್ಲ, ಇದು ಸಿದ್ದರಾಮಯ್ಯನವರಿಗೆ ಪಾಠ ಆಗಬೇಕು. ಇಂಥವ್ರನ್ನ ನೀನು ನಂಬೇಡ ಸಿದ್ದರಾಮಯ್ಯ ಅಂತೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಸಿದ್ದರಾಮಯ್ಯನವರಿಗೆ ಕಿವಿ ಮಾತನ್ನು ಹೇಳ್ತಾ ಇದ್ದಾರೆ ಮತ್ತು ಸಿದ್ದರಾಮಯ್ಯನವರಿಗೆ ಒಂದು ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರೇ, ನಿಮ್ಮಿಂದಾನೇ MLA ಆಗಿರುವಂತಹ ವಿಜಯೇಂದ್ರ ಈಗ ನಿಮ್ಮ ಬೆನ್ನಿಗೆ ಚೂರಿ ಹಾಕಿದ್ದಾನೆ, ನಾಗರಾವಿನ ರೀತಿ ವಿಷ ಕಕ್ಕಿದ್ದಾನೆ, ನಿಯತ್ತಿಲ್ಲದೆ ಇರೋ ಹಾಗೆ ನಡ್ಕೊಂಡಿದ್ದಾನೆ. ಅಂಥ ವ್ಯಕ್ತಿಗೆ ನೀವು ಬುದ್ಧಿ ಕಲಿಸ್ಬೇಕು ಅಂದರೆ ನೀವೇ ಹೇಳ್ತಿರಲ್ಲ ದಮ್ಮು ತಾಕತ್ತು ಅಂತ. ಈಗ ನಾನು ಸಿದ್ದರಾಮಯ್ಯನವ್ರಿಗೊಂದು ಚಾಲೆಂಜ್ ಮಾಡ್ತಾ ಇದ್ದೀನಿ. ಸಿದ್ದರಾಮಯ್ಯನವರಿಗೆ ನಿಮಗೆ ಮಾನ ಮರ್ಯಾದೆ ದಮ್ಮು ತಾಕತ್ತಿದ್ದರೆ ವಿಜಯೇಂದ್ರ ವಿರುದ್ಧ ತನಿಖೆ ಮಾಡಿಸಿ, ಆತನ ಅಕ್ರಮ ಆಸ್ತಿ ವಿರುದ್ಧ ತನಿಖೆಯನ್ನು ಶುರು ಮಾಡಿಸಿ. ಈಗ ನೀವೇ CM ಆಗಿರೋದು, ನಿಮ್ಮಿಂದನೇ ಗೆದ್ದಿರುವಂಥವನು ಈಗ ನಿಮಗೆ ಬೆನ್ನಿಗೆ ಚೂರಿ ಹಾಕಿದ್ದಾನೆ. ನೀವು ಸುಮ್ಮನೆ ಕೂರಬಾರ್ದು. ನಿಮಗೆ ನಿಜವಾಗ್ಲೂ ರೋಷ ಇದ್ದರೆ, ದಮ್ಮು ತಾಕತ್ತು ಇದ್ದರೆ ವಿಜಯೇಂದ್ರ ಅಕ್ರಮ ಆಸ್ತಿ ಬಗ್ಗೆ ತನಿಖೆಯನ್ನು ಮಾಡಿಸ್ತೀರಿ, ಜನಗಳಿಗೆ ಸತ್ಯಾಂಶವನ್ನು ಹೊರಗಾಕ್ತೀರಿ. ಈಗ ನೀವು ಅಕ್ರಮ ಮಾಡಿದ್ದೀರಿ ಅಂತೇಳಿ ಆತ ನಿಮ್ಮ ವಿರುದ್ಧ ಪಾದಯಾತ್ರೆ ಮಾಡ್ತಿದ್ದಾರಲ್ವಾ, ಈಗ ನಿಮಗೆ ಒಂದು ಸುವರ್ಣಾವಕಾಶ ಬಂದಿದೆ. ನೀವು ಕೂಡಲೇ ವಿಜಯೇಂದ್ರ ಮಾಡಿರುವ ಅಕ್ರಮಗಳ ಬಗ್ಗೆ ತನಿಖೆಯನ್ನು ಮಾಡಿಸಿ ಆತನ ಅಕ್ರಮಗಳನ್ನೆಲ್ಲ ಬಯಲಿಗೆ ಎಳಿಬೇಕು. ಅದು ನಾನು ನಿಮ್ಗೆ ಹಾಕ್ತಿರುವಂತಹ ಸವಾಲ್. ನಿಮಗೆ ದಮ್ಮು ತಾಕತ್ತಿದ್ದರೆ ಈ ಕೂಡಲೇ ವಿಜಯೇಂದ್ರ ವಿರುದ್ಧ ತನಿಖೆಯನ್ನು ಮಾಡಿಸಿ ಸತ್ಯಾಂಶವನ್ನು ಜನರಿಗೆ ತಿಳಿಸಿ, ಆಗ ನಿಮ್ಮ ಗಂಡಸ್ತನವನ್ನು ಒಪ್ತೀನಿ ಅನ್ನೋ ರೀತಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಸಿದ್ದರಾಮಯ್ಯನವರಿಗೆ ಒಂದು ರೀತಿ ಕಿವಿ ಮಾತು ಹೇಳುವ ರೀತಿಯಲ್ಲಿ ಚಾಲೆಂಜ್ ಹಾಕಿದ್ದಾರೆ. ಇದು ಈಗ BJP ಪಕ್ಷದಲ್ಲಿ ಮತ್ತು ಸಾರ್ವಜನಿಕ ವಲಯದಲ್ಲೂ ಚರ್ಚೆ ಆಗ್ತಿರೋದು. ಯಾವುದಲ್ವಾ, ಸಿದ್ದರಾಮಯ್ಯ ಅವರ ಕೃಪಾ ಕಟಾಕ್ಷ ಇಲ್ಲದೆ ಇದ್ದಿದ್ರೆ ವಿಜಯೇಂದ್ರ ಶಿಕಾರಿಪುರದಲ್ಲಿ ಗೆಲ್ಲೋಕ್ಕೆ ಆಗ್ತಿರ್ಲಿಲ್ಲ, ಸೋತೆ ಬಿಡೋರು. ಯಾಕಂದರೆ ಅವತ್ತು ಎಲೆಕ್ಷನ್ ರಿಸಲ್ಟ್ ದಿನ 3-4 ರೌಂಡಲ್ಲಿ ವಿಜಯೇಂದ್ರ ಹಿನ್ನಡೆಯನ್ನು ಅನುಭವಿಸಿದ್ರು. ಪಕ್ಷೇತರ ಅಭ್ಯರ್ಥಿಯಾಗಿದ್ದಂತಹ ನಾಗರಾಜ್ ಗೌಡ ಭರ್ಜರಿ ಫೈಟನ್ನು ಕೊಟ್ಟರು. ವಿಜಯೇಂದ್ರ ಗೆದ್ದಿದ್ದು ಕೇವಲ ಕಡಿಮೆ ಮತಗಳ ಅಂತರದಲ್ಲಿ. ಸಿದ್ದರಾಮಯ್ಯನವರ ಸಹಕಾರ ಇಲ್ಲದೆ ಇದ್ದರೆ ವಿಜಯೇಂದ್ರ ಗೆಲ್ಲಕ್ಕೆ ಆಗ್ತಿರ್ಲಿಲ್ಲ ಅಲ್ವಾ. ಇವತ್ತು ಸಿದ್ದರಾಮಯ್ಯನವ್ರ ವಿರುದ್ಧನೇ ವಿಜಯೇಂದ್ರ ಈ ರೀತಿ ತೊಡೆ ತಟ್ಟಿದಾರಲ್ಲ, ನಿಜಕ್ಕೂ ಅವರಿಗೆ ಆ ದೇವರು ಒಳ್ಳೇದು ಮಾಡ್ತಾರಂತ ಸಾರ್ವಜನಿಕ ವಲಯದಲ್ಲೂ ಚರ್ಚೆ ಆಗ್ತಾ ಇದೆ. ಈಗ ಯತ್ನಾಳ್ ಕೂಡ ಇದೇ ಚಾಲೆಂಜನ್ನು ಹಾಕಿದ್ದಾರೆ. ಸಿದ್ದರಾಮಯ್ಯನವರಿಂದನೇ ಗೆದ್ದು ಇವತ್ತು ಸಿದ್ದರಾಮಯ್ಯನವರ ವಿರುದ್ಧನೇ ಪಾದಯಾತ್ರೆ ಮಾಡ್ತಿರುವಂತಹ ವಿಜಯೇಂದ್ರ ಅಕ್ರಮಗಳನ್ನೆಲ್ಲ ಸಿದ್ದರಾಮಯ್ಯನವರು ಬಯಲಿಗೆಳಿಬೇಕು. ಸಿದ್ದರಾಮಯ್ಯನವರಿಗೆ ದಮ್ಮು ತಾಕತ್ತು ಇದ್ದರೆ ಈ ಕೂಡಲೇ ತನಿಖೆಯನ್ನು ಮಾಡಿಸ್ಬೇಕು ಅನ್ನೋ ಸವಾಲು ಹಾಕಿರೋದು ತುಂಬಾ ಚರ್ಚೆಗೆ ಗ್ರಾಸವಾಗಿದೆ.
ಈ ಸಿದ್ದರಾಮಯ್ಯನವ್ರನ್ನೇ ಟಾರ್ಗೆಟ್ ಮಾಡ್ಲಕತ್ತಾನಲ್ಲ ವಿಜೇಂದ್ರ, ಯಾವಾಗಲೂ ನಾಗರ ಹಾವಿಗೆ ಹಾಲು ಹಾಕಿದ್ರೆ ಅದು ವಿಷಾನೇ. ಇದೇ ಸಿದ್ದರಾಮಯ್ಯನವರು ಶಿಕಾರಿಪುರದಲ್ಲಿ ಅತ್ಯಂತ ವೀಕ್ ಕ್ಯಾಂಡಿಡೇಟ್, ಒಬ್ಬ ಹಾಲಮತ ಸಮಾಜದ ವೀಕ್ ಕ್ಯಾಂಡಿಡೇಟ್ ಹಾಕಿ ವಿಜಯೇಂದ್ರ ಗೆಲ್ಲಲಿಕ್ಕೆ ಕಾರಣ ಸಿದ್ದರಾಮಯ್ಯ. ಇವರಿಬ್ಬರು ಕೂಡ್ಕೊಂಡು ಆಟ ಆಡಿದ್ರು. ಅವಾಗ ವಿಜಯೇಂದ್ರ ವಿರುದ್ಧ ವೀಕ್ ಕ್ಯಾಂಡಿಡೇಟ್ ಕಾಂಗ್ರೆಸ್ನವ್ರು ಹಾಕಿದ್ರು. ಒಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇದ್ದ ನಾಗರಾಜಗೌಡ ಅಂತೇಳಿ, ಆ ಪಕ್ಷೇತರ ನಿಂತು 78,000 ಓಟ್ ತೊಗೊಂಡ. ಅಧಿಕೃತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ 7,000 ತೊಗೊಂಡ. ಇದು ಅಡ್ಜಸ್ಟ್ಮೆಂಟ್ ಅಲ್ಲೇನಿದು? ಈಗ ಅದೇ ನಾಗರಹಾವ ಅಂದ್ರೆ ವಿಜೇಂದ್ರ ಸಿದ್ದರಾಮಯ್ಯನವ್ರಿಗೆ ಬೆನ್ನ ಅಂತ ಅಂದ್ರೆ ಸಿದ್ದರಾಮಯ್ಯನ ನಾ ಕಿವಿ ಮಾತು ಹೇಳೋದೇನಂದ್ರೆ, ನೀವು ಮಾಡಿದ ಉಪಕಾರನ ವಿಜೇಂದ್ರ ಸರಿಯಾಗಿ ತೀರ್ಸ್ಯಾನ. ಅದಕ್ಕೆ ನಿಮಗೇನಾದ್ರು ಸಿದ್ದರಾಮಯ್ಯನವ್ರು ನಿಮ್ಮಲ್ಲಿ ಏನಾದರೂ ಒಂದು ರೀತಿ ದಮ್ಮ ತಾಕತ್ತ ನೀವು ಎಲ್ಲರಿಗೆ ಪ್ರಶ್ನೆ ಮಾಡ್ತಿರಲ್ಲ, ನೀವು ಇದ್ರ ಎಲ್ಲ ತನಿಖೆ ಮಾಡ್ಸಿರಿ ವಿಜೇಂದ್ರನ. ವಿಜೇಂದ್ರ ಕರೋನಾದಾಗ ಎಟ್ಟಾಗೈತೆ ಅನ್ನೋದು ನಾ ಹೇಳೀನಿ, ಮಾವಾಗೆ ಹೇಳೀನಿ. ನನಗೆ ಆಯ್ಕೆ ಮಾಡೋದವರು ಲೋಕಸಭೆ ಚುನಾವಣೆಗೆ ಏನೂ ಮಾತಾಡಬೇಡ ಅಂತಿದ್ರು, ಸುಮ್ಮಿದ್ದೆ. ಈಗ ಮತ್ತೆ ಇವನ ನೇತೃತ್ವದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಹೈಕಮಾಂಡ್ದವ್ರು ಹೇಳ್ತಾರಂದ್ರೆ ಮತ್ತು ನಾವು ಈ ವಿಜೇಂದ್ರ ನೇತೃತ್ವದ ನಾವು ಹೋಗ್ಲಕ್ಕೆ ತಯಾರಿಲ್ಲ. ವಿಜೇಂದ್ರನ ತಕ್ಷಣ ವಜಾ ಮಾಡಬೇಕು. ಖರೆ ಅಂದ್ರೆ ಹೈಕಮಾಂಡದವ್ರು ಮಾಡಿದಂಥ ಭ್ರಷ್ಟಾಚಾರ ಹಗರಣಗಳು ಇಟ್ಟದಾವು.